ಹಾಯ್ ಎಲ್ರಿಗೂ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮಮ್ಮ ಏನೋ ಒಂದಷ್ಟು ಟಿಪ್ಸ್ಗಳನ್ನ ಕೊಡೋಣ, ಎಲ್ಲರಿಗೂ ಉಪಯೋಗವಾಗಿರುವಂತ ಒಂದಷ್ಟು ಟಿಪ್ಸ್ಗಳನ್ನ ಕೊಡೋಣ ಅಂತ ಹೇಳಿ ಬಂದಿದ್ದಾರೆ. ಸೊ ನಮ್ಮಮ್ಮ ಫುಲ್ಲು ರೆಡಿ ಆಗಿದ್ದಾರೆ, ಇವತ್ತೇನೋ tips ಕೊಡ್ತಾರಂತೆ, ನೀವು ಕೇಳಿಸ್ಕೊಳ್ಳಿ, ಅದನ್ನ ಪ್ರಯೋಜನಕಾರಿ ಮಾಡ್ಕೊಳ್ಳಿ.
ನಮಸ್ಕಾರ. ನೀವು ಕಸ ಹಾಕ್ಬೇಕಾದ್ರೆ ಒಣಕಸ ಹಸಿ ಕಸ ಅಂತ ಡಿವೈಡ್ ಮಾಡಿ ಹಾಕ್ತೀರಾ. ಹಾಗೇನೆ ಕೆಲವು ಗಾಜಿನ ಐಟಮ್ಗಳನ್ನ ನೋಡಿ, ಗಾಜಿನ ಐಟಮ್ಗಳನ್ನ ಕೂಡ ಕಸಕ್ಕೆ ಹಾಕ್ತೀರಾ. ಆದ್ರೆ ಡೈರೆಕ್ಟಾಗಿ ಹಾಕ್ಬೇಡಿ. ಯಾವ ರೀತಿ ಪ್ಯಾಕ್ ಮಾಡಿ ಹಾಕ್ಬೇಕಂತ ಹೇಳಿದ್ರೆ, ಏನಕ್ಕೆ ಹಾಕ್ಬೇಕು ಅಂತ ಹೇಳಿದ್ರೆ, ಪ್ರಾಣಿಗಳು ಕಸನ ತಿನ್ನಕ್ಕೆ ಹೋಗುತ್ತವೆ. ಅವಾಗ ಇವು ಈ ತರ ನಮ್ಗೆ ಗಾಜುಗಳನ್ನ ನಾವು ಡೈರೆಕ್ಟಾಗಿ ತಿನ್ನೋದಕ್ಕಿಂತ ಪಾಪ ಆಹಾರದ ಜೊತೆಗೆ ಹೋದಾಗ ಇದ್ರ ಜೊತೆಗೆ ಇದನ್ನು ಸಿಗಾಕೊಂಡು ಡ್ಯಾಮೇಜ್ಗಳನ್ನ ಮಾಡುತ್ತೆ, ಮುಖಗಳನ್ನ, ನಾಲ್ಗೆ ಕಟ್ಟಾಗುತ್ತೆ, ಕಿವಿ ಕಟ್ಟಾಗುತ್ತೆ, ತುಂಬಾನೇ ಕಂಪ್ಲೇಂಟ್ಸ್ಗಳಿದೆ. ಅದಕ್ಕೋಸ್ಕರ ನೀವು ಇದನ್ನ ಯಾವ ರೀತಿ ಪ್ರಿಕಾಷನ್ ಆಗಿ ನಾವು ಬಿಸಾಕ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಪಾಲಿಸಿ. ಪ್ರಾಣಿ ಪಕ್ಷಿಗಳು ಆಹಾರಕ್ಕಾಗಿ ಒದ್ದಾಡ್ತಾ ಇರುತ್ತೆ, ಅದನ್ನ ನೀವು ನೀಟಾಗಿ ಪ್ಯಾಕ್ ಮಾಡೋದು, ಅದನ್ನ ಸಪ್ರೇಟಾಗಿ ಅವರೂ ಪ್ಯಾಕ್ ಮಾಡಿ ಬಿಸಾಕ್ತಾರೆ. ಎಲ್ಲೂ ತಿಪ್ಪೆಗಳಲ್ಲಿ ಕಸಗಳನ್ನ ದಯವಿಟ್ಟು ಹಾಕ್ಬೇಡಿ, ಅವಾಯ್ಡ್ ಮಾಡಿ. ಜೊತೆಗೆ ಇನ್ನೊಂದು, ಕುಡಿಯೋ ನೀರುಗಳನ್ನ ಪ್ರಾಣಿ ಪಕ್ಷಿಗಳಿಗೆ ಜಾಸ್ತಿ ಕೊಡಿ, ಆಹಾರ ಕೊಡಿ, ಅದಕ್ಕೂ ಆಶ್ರಯ ಕೊಡಿ. ತುಂಬಾ ಬಿಸಿಲು ಜಾಸ್ತಿ ಆಗ್ತಾ ಇದೆ, ನಮ್ಗೆ ಎಷ್ಟು ಬಾಯಾರಿಕೆ ಆಗ್ತಾ ಇದೆ. ದಯವಿಟ್ಟು ನೀರು, ಆಹಾರ, ಹಣ್ಣು ಏನೋ ಒಂದು ನಿಮ್ಮ ಕೈಲಿ ಆಗಿದ್ದ ಸಹಾಯ ಮಾಡಿ. ದಯವಿಟ್ಟು ಪ್ರಾಣಿ ಮೇಲೆ ದಯೆ ತೋರಿಸಿ.
ಅಮ್ಮ, ಇದು BBMP ಕಸ ಎತ್ತೋರ್ಗು ಪ್ರಾಬ್ಲಮ್ ಆಗುತ್ತೆ, ನೀವು ಈ ಥರ ಡಿಸ್ಪೋಸ್ ಮಾಡಿ ಅಂತ ಹೇಳು.
ಆಮೇಲೆ ನೀವು ಇದನ್ನ ಡೈರೆಕ್ಟಾಗಿ ಹಾಕಿದಾಗ ಪಾಪ ಅವರು ಕೂಡ ಗ್ಲೌಸ್ ಕೂಡ ಯೂಸ್ ಮಾಡಲ್ಲ, ಹಾಗೆ ಹಾಕ್ತಿರ್ತಾರೆ. ಅವ್ರಿಗೂ ತುಂಬಾ ಕೈ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಸಪ್ರೇಟಾಗಿ ಅದನ್ನ ಯಾವ ರೀತಿ ಪ್ಯಾಕ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ, ಇರುತ್ತೆ. ಯಾಕಂದ್ರೆ ಇನ್ಸುಲಿನ್ಗಳು ತಗೊಳ್ಳೋರ್ ಮನೆ ಪೇಷಂಟ್ಗಳಿದ್ದಾಗ ಈ ರೀತಿಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಇದು ಕಂಪ್ಲೀಟಾಗಿ ರ್ಯಾಪ್ ಮಾಡ್ತೀನಿ. ಯಾರಿಗೂ ತೊಂದರೆ ಆಗ್ಬಾರ್ದು, ಪ್ರಾಣಿ ಪಕ್ಷಿ ಮನುಷ್ಯರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ನೋಡಿ, ಇದು ಗಾಜು ಐಟಮ್ ಏನ್ ಕೆಳಗಡೆ ಬಿದ್ರೂ ಕೂಡ ಏನೂ ಆಗಲ್ಲ, ಕೆರೆದ್ರು ಕೂಡ ಅದು ಓಪನ್ ಆಗಲ್ಲ. ನೋಡಿ, ಇದು ಗಾಜು ಐಟಮ್ ಆದ್ರೂ ಕೂಡ ನಾವು ಮುಟ್ಟಿದ್ರು ಕೂಡ ಏನು ಕುಯ್ಯೋದು ಇಲ್ಲ, ಸ್ಕ್ರಾಚಸ್ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಈಸಿ. ಈ ತರ ಸಿರಿಂಜ್ಗಳನ್ನೂ ಅಷ್ಟೇ ಓಪನ್ ಮಾಡಬೇಡಿ, ನೀಡಲ್ಲಿರುತ್ತೆ, ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ತರನೇ ಲಾಕ್ ಮಾಡಿ ಕವರ್ನ ಯೂಸ್ ಮಾಡಿಬಿಟ್ಟು ಕ್ಲೀನಾಗಿ ಪ್ಯಾಕ್ ಮಾಡಿ. ಇದು ಈಚೆ ಬರ್ದಿದ್ದಂಗೆ ಪ್ಯಾಕ್ ಮಾಡಿ.
ನೋಡಿ, ಯಾರಿಗೂ ಹಾರ್ಮ್ ಆಗಲ್ಲ. ಕಸ ತೆಗೆಯೋರಾಗಿರ್ಲಿ ಪಾಪ, ಪ್ರಾಣಿ ಪಕ್ಷಿಗಳಿಗಾಗ್ಲಿ ಯಾರಿಗೂ ಡ್ಯಾಮೇಜ್ ಆಗಲ್ಲ, ಸೇಫ್ಟಿಯಾಗಿರತ್ತೆ. ನೋಡಿ, ಕ್ಲೀನಾಗಿ ಪ್ಯಾಕ್ ಆಗುತ್ತೆ, ಸೇಫ್ಟಿಯಾಗಿರತ್ತೆ. ನೋಡಿ, ಈ ಥರ ಪ್ಲಾಸ್ಟಿಕ್ಕು ಗಾಜನಾಗಲಿ ರ್ಯಾಪ್ ಮಾಡಿ. ಆಮೇಲೆ ಮನೆಯಲ್ಲಿ ಮಕ್ಕಳಿಗೆ ಹಗೀಸ್ನ ಯೂಸ್ ಮಾಡ್ತೀರಾ, ಅದನ್ನು ಕೂಡ ಕ್ಲೀನಾಗಿ ರ್ಯಾಪ್ ಮಾಡಿ ಒಂದು ಪ್ಯಾಕ್ ಮಾಡಿ ಹಾಕಿ. ಬೇರೆಯವ್ರಿಗೆ ಅಸಹ್ಯ ಮಾಡಬೇಡಿ, ಗಲೀಜು ಮಾಡಬೇಡಿ. ನಿಮ್ಮ ಡಸ್ಟ್ಬಿನಲ್ಲಿ ನೀವು ಹೆಂಗೆ ಸೇಫ್ಟಿಯಾಗಿ ಇಟ್ಟಿರ್ತೀರ ಹಾಗೆ ಹೊರಗಡೆ ಹೋಗ್ಬೇಕಾದ ಕಸಗಳು ಕೂಡ ಶುದ್ಧವಾಗಿ ಕ್ಲೀನಾಗಿ ಹೋಗಬೇಕು. ಹೊರಗಡೆ ಪ್ಯಾಕ್ ಮಾಡಿ ದಯವಿಟ್ಟು, ಎಲ್ಲರಿಗೂ ಸೇಫ್ಟಿ, ನೊಣಗಳು ಬರಲ್ಲ, ಕಾಯಿಲೆಗಳು ಬರಲ್ಲ. ಮಕ್ಕಳು ಸ್ಕೂಲ್ಗೆ ಹೋದಾಗ ಪೆನ್ಗಳನ್ನ ಕೊಡ್ತಾರೆ, ಆ ಕೈ ಬುಕ್ಕಲ್ಲಿ ಬರೆಯೋದು ಬಿಟ್ಬಿಟ್ಟು ಕೈಯಲ್ಲಿ ಬಟ್ಟೆ ಮೇಲೆಲ್ಲ ಬರ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಇವಾಗ ಅದನ್ನ ತೆಗೆಯೋದಿಕ್ಕೆ ತುಂಬಾ ಕಷ್ಟಪಡ್ತಿರ್ತಾರೆ ಪೇರೆಂಟ್ಸು. ಒಳ್ಳೆ tips ಕೊಡ್ತೀನಿ, ಯೂಸ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ಒಳ್ಳೇದು ಅಂತ. ನೋಡಿ, ಇವಾಗ ಪೆನ್ ಮೇಲೆ ಇವಾಗ ಈ ಬಟ್ಟೆ ಅನ್ಕೊಳ್ಳಿ, ಯೂನಿಫಾರ್ಮು ಈ ಥರ ಇರುತ್ತೆ, ಹಿಂಗೆ ಬರ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ. ಸ್ವಲ್ಪ ಡೆಟಾಲ್ ತಗೊಳ್ಳಿ, ಯಾವ ಫ್ಲೇವರ್ ಆದರೂ ಓಕೆ, ಕಾಟನ್ನು ಸ್ವಲ್ಪ ತಗೊಳ್ಳಿ. ನೋಡಿ, ಇಮ್ಮಿಡಿಯೇಟಾಗಿ ರಬ್ ಮಾಡಿ. ನೋಡಿ ಎಷ್ಟು ಬೇಗ ಹೋಗ್ತಾ ಇದೆ ಅಂದರೆ, ಮನೇಲಿ ಎಲ್ಲರೂ ಇಟ್ಟೇ ಇಟ್ಟಿರ್ತಾರೆ ಡೆಟಾಲ್ನ. Easy method. ಇನ್ನೂ ಒಂದು ಟ್ರಿಪ್ ಹಾಕಿ ಕ್ಲೀನ್ ಮಾಡಿದ್ರೆ ಫುಲ್ ಡ್ರೈ. ನೋಡಿ, ನೀಟಾಗಿ ಹೊರಟೋಗ್ತದೆ. ಬರ್ದಿದ್ದ ಪೆನ್ ಮಾರ್ಕ್ ಇಲ್ಲವೇ ಇಲ್ಲ, ಲೈಟಾಗಿದೆ. ಇನ್ನೊಂದು ಟ್ರಿಪ್ ರಬ್ ಮಾಡಿದ್ರೆ ಕ್ಲೀನಾಗಿ ಹೋಗುತ್ತೆ. ನಾನು ಮಾಡಿರೋ ವಿಡಿಯೋ ಏನನ್ನಿಸ್ತು ಅಂತ ನೀವು ಹೇಳಿ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀನಿ. Thank you.